Hi friends, Shantha star ಚಾನೆಲ್ಗೆ ಸ್ವಾಗತ. ಇವತ್ತು ಶ್ರೀನಿವಾಸ ಕಲ್ಯಾಣ ಪಿಕ್ಚರ್ ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವಂತಹ ಪಿಕ್ಚರು, ಅದರಲ್ಲಿ ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ ಅಂತ ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ಬನ್ನಿ ಕೇಳೋಣ. ಆ ಆ ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯ ಜೋಗುಲವ ಹಾಡಿನಲಿದ ರೀತಿ, ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯ ಜೋಗುಲವ ಹಾಡಿನಲಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ, ಆ ಆ ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ, ಧನ್ಯವಾಗುವೆ ಇಂದು ಕರುಣಿಸೋ ದಯಮಾಡಿ. ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ಇರುಳು ಮುಗಿಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಇರುಳು ಮುಗಿಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಭಕ್ತಿ ಹರಿತವನಲ್ಲ ಮುಕ್ತಿಯೂ ಬೇಕಿಲ್ಲ, ಭಕ್ತಿ ಹರಿತವನಲ್ಲ ಮುಕ್ತಿಯೂ ಬೇಕಿಲ್ಲ, ನಿನ್ನ ಕಾಣದೆ ಜೀವ ಕ್ಷಣಕಾಲ ನಿಲ್ಲದಯ್ಯ. ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ, ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ಫ್ರೆಂಡ್ಸ್, ಈ ಸಾಂಗಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಸಪ್ತಗಿರಿವಾಸ ಬಂದು ನೆಲೆಸಿದ್ದಾರೇನೋ ಅಂತ ಅಂದ್ಕೋಬೋದು ಆ ಸಾಂಗಲ್ಲಿ. ಪವಡಿಸೋ ಪರಮಾತ್ಮ ಶ್ರೀ ವೆಂಕಟೇಶ ಅಂತ ಅವರನ್ನು ಮಲಗಿಸುವಾಗ ಆ ಶ್ರೀ ವೆಂಕಟೇಶ್ವರ ಅವತಾರವನ್ನು ಅವತರಿಸಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೋಡ್ತಾ ಇದ್ದರೆ ಆ ಪರಮಾತ್ಮನೇ ಇಳಿದು ಬಂದ ಹಾಗೆ ಇರುತ್ತೆ ಫ್ರೆಂಡ್ಸ್. ಎಲ್ಲರೂ ಆ ಪಿಕ್ಚರನ್ನು ನೋಡಲೇಬೇಕಾದ್ದು. ಆ ಫಿಲಮ್ಮಲ್ಲಿ ನೋಡ್ತಾ ಇದ್ದರೆ, ಆ ಸಾಂಗಲ್ಲಿ ಆ ಸಿಚುವೇಶನನ್ನು ನೋಡ್ತಾ ಇದ್ದರೆ ನಿಜವಾಗಲೂ ಎಲ್ಲರೂ ಆ ಭಗವಂತನಲ್ಲಿ ಮಲಿನವಾಗಿ ಮೈ ಮರುವ ಮರೆಯುವಂಥ ಸೀನ್ ಆಗಿದೆ ಫ್ರೆಂಡ್ಸ್. ಅಲ್ಲಿ ಅಷ್ಟು ಚೆನ್ನಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ದೇವರ ಹಾಗೆ ಇರೋದನ್ನು ನಾವು ಕಾಣ್ಬೋದು ಆ ಫಿಲಮ್ಮಲ್ಲಿ, ಅಷ್ಟು ಚೆನ್ನಾಗಿದೆ. ನಾನು ಈಗ ಸೀನಲ್ಲಿ ತೋರಿಸಿರುವಂತಹ ಎಲ್ಲ ಸಾಂಗು ಉದ್ದಕ್ಕೂ ಕೂಡ ಸಪ್ತಗಿರಿ ಮೇಲೆ ಇರುವಂತಹ ಜಾಗವನ್ನೇ ನಾನು ತೋರಿಸಿರೋದು. ಬೆಟ್ಟದ ಮೇಲೆ ಇರುವಂತಹ ಜಾಗನೇ ನಾನೆಲ್ಲ ತೋರಿಸಿರೋದು. ನೋಡಿ ಎಲ್ಲರೂ ಸಂತೋಷಪಡಿ, ಆ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡು ಎಲ್ಲರೂ ಸಂತೋಷವಾಗಿ ಸುಖವಾಗಿ ಇರುವಂತೆ ಆ ಭಗವಂತ ಎಲ್ಲರನ್ನೂ ಆಶೀರ್ವಾದಿಸಲಿ ಅಂತ ನಾನು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.